ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ 3. ಮಿಠಾಯಿ ಉದ್ಯಮದಲ್ಲಿ ಹೆಸರಾದ ಇಂಡಿಯಾ ಸ್ವೀಟ್ ಹೌಸ್ ಇಂದು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ತನ್ನ 26ನೇ ಶಾಖೆಯನ್ನು ಅದ್ದೂರಿಯಾಗಿ ತೆರೆಯಿತು. ಉದ್ಘಾಟನಾ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಸುತ್ತೂರು ಮಠದ ಸ್ವಾಮೀಜಿಗಳಾದ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾ ಸ್ವಾಮೀಜಿಯವರು ವಹಿಸಿದ್ದರು. ಪತ್ರಿಕಾಗೋಷ್ಠಿಯಲ್ಲಿ ಇಂಡಿಯಾ ಸ್ವೀಟ್ ಹೌಸ್ನ ಮಾಲೀಕರಾದ ವಿಶ್ವನಾಥ್, ಶ್ವೇತಾ ವಿಶ್ವನಾಥ್, ಸಿಹಿಕಹಿ ಚಂದ್ರು, ರಾಜೇಶ್, ರಾಜು ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗುರುಗಳ ಅಮೃತ ಹಸ್ತದಿಂದ ನನಗೆ ಕ್ಷೀರ್ ಮೋಹನ್ ಅನ್ನುವ ಸ್ವೀಟು ಕೈಗೆ ಬಂದಿದೆ. ಇದು ರುಚಿ ನೋಡ್ತಾ ಇದ್ದೀನಿ. ಅಗಿತಾ ಇದ್ರೆ ಕ್ಷೀರ ಅಂದ್ರೆ ಹಾಲು ಚಿಮ್ಮತ್ತೆ ಬಾಯಲ್ಲಿ, ಮೃದುವಾಗಿದೆ, ಹೂವಿನ ಥರ ಇದೆ, ಸಿಹಿ ಸಮನಾಗಿದೆ. ಸಿಹಿ ಜಾಸ್ತಿ ಆಗ್ಬಿಟ್ರೆ ತಿನ್ನಕ್ಕಾಗಲ್ಲ, ಎಗಟುತ್ತೆ. ಆ ಥರ ಯಾವ ಸೂಚನೆಯೂ ಇಲ್ಲ. ನಾಲಿಗೆಗೆ ಮನಸ್ಸಿಗೆ ಖುಷಿ ಕೊಡುವಷ್ಟು ಸಿಹಿ ಇದೆ. ಒಟ್ಟಾರೆ ಹೇಳ್ಬೇಕು ಅಂದ್ರೆ ಸೂಪರ್ ಆಗಿದೆ. ಮೇನ್ ಪ್ರಮೋಟರ್ಸ್ ನನ್ನ ಜೊತೆ ಕೂತಿದ್ದಾರೆ ವಿಶ್ವನಾಥ್ ಅವರು, ಶ್ವೇತಾ ಅವರು, ರಾಜೇಶ್ ಅವರು ಮತ್ತು ರಾಜು ಸರ್. ಇವರೆಲ್ಲ ದೊಡ್ಡ ಕನಸನ್ನ ಕಟ್ಕೊಂಡು ಈ ಒಂದು ಸಂಸ್ಥೆನ ಶುರು ಮಾಡಿದ್ರು. ಇವ್ರದೇ ಆದಂಥ ಒಂದು ಡೈರಿ ಫಾರ್ಮ್ ಇದೆ, ಕರ್ಮ ಡೈರಿ ಫಾರ್ಮ್ ಅಂತ ನೆಲಮಂಗಲದಲ್ಲಿ. ಸುಮಾರು 150ಕ್ಕೂ ಹೆಚ್ಚು ಹಸುಗಳನ್ನು ಸಾಕಿದ್ದಾರೆ. ಅಲ್ಲಿಂದ ಬರುವ ಹಾಲನ್ನೇ, ಉತ್ಪತ್ತಿಯಾಗುವ ಹಾಲನ್ನೇ ಬಳಸಿ ಇಲ್ಲಿ ಸಿಹಿ ತಿಂಡಿಗಳನ್ನು ಮಾಡೋದು, ಹಾಲು ಅದರಿಂದಾನೇ ತುಪ್ಪ, ಅದರಿಂದಾನೇ ಕೋವಾ ಎಲ್ಲ ಮಾಡಿ ಅದರ ಸ್ವೀಟ್ಗಳನ್ನು ಮಾಡೋದು. ಹಾಗಾಗಿ quality of the sweets 100% control ಆಗುತ್ತೆ. ಯಾಕಂದರೆ ಬೇರೆ ಬೇರೆ ಕಡೆಯಿಂದ ಹಾಲನ್ನು ಪ್ರೊಕ್ಯೂರ್ ಮಾಡ್ತಾಯಿದ್ರೆ ಅಥವಾ ತುಪ್ಪ ಪ್ರೊಕ್ಯೂರ್ ಮಾಡ್ತಾಯಿದ್ರೆ ಟೇಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ. ನಮ್ಮದೇ ಹಾಲಿದ್ದಾಗ ಅದೇ ಒಂದೇ ಟೇಸ್ಟನ್ನು ನಾವು ಕೊಡ್ಬೋದು ಅನ್ನೋ ಉದ್ದೇಶವಾಗಿ ಅದನ್ನು ಪೂರ್ಣಗೊಳಿಸ್ಬೇಕು ಅಂತ ಹೇಳಿ ನಮ್ಮದೇ ಹಾಲನ್ನು ಬಳಸಿ ಇಲ್ಲೆಲ್ಲ ಸಿಹಿ ತಿಂಡಿಗಳನ್ನು ಮಾಡ್ತಾರೆ. ಇಂಡಿಯಾ ಸ್ವೀಟ್ ಹೌಸ್ ಹೆಸರೇ ಹೇಳೋ ಹಾಗೆ ಭಾರತದ ಸಿಹಿ ಮಳಿಗೆ. ಓಕೆ, ಸೊ ಹಾಗಾಗಿ ಇಲ್ಲಿ ಭಾರತದ ಎಲ್ಲ ಪ್ರಾಂತ್ಯದಲ್ಲಿ ಹೆಸರು ಮಾಡಿರ್ತಕ್ಕಂಥ ಸಿಹಿ ತಿಂಡಿಗಳನ್ನು ಇಲ್ಲಿ ನಮ್ಮ KARNATAKA ಜನರಿಗೆ ಪರಿಚಯ ಮಾಡಬೇಕು, ಅವರು ಅದರ ಆನಂದವನ್ನು ಅನುಭವಿಸಬೇಕು ಅನ್ನೋದಕ್ಕೋಸ್ಕರವಾಗಿ ಸಪ್ರೇಟಾಗಿ ನಾವು ಒಂದು ಕೌಂಟ್ರ್ ಕೂಡ ಮಾಡಿದ್ದೀವಿ. ಅಲ್ಲಿ ಬೇರೆ ಬೇರೆ ಪ್ರಾಂತ್ಯದ ಸಿಹಿ ತಿಂಡಿಗಳನ್ನು ನಾವು ಅಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ. ಅದು ಒಂದು ವಿಶೇಷ ಇಂಡಿಯಾ ಸ್ವೀಟ್ ಹೌಸ್. ಬೇರೆ ಯಾವ ಸ್ವೀಟ್ ಹೌಸಲ್ಲೂ ನಿಮ್ಗೆ ಅದು ಕಾಣಿಸೋದಿಲ್ಲ, ಇಲ್ಲಿ ಮಾತ್ರ ಅದು ಆಗುತ್ತೆ. ಯಾಕಂದರೆ ಅದು ಹೆಸರಿಗೆ ನಾವು ಒಂಥರ ಲಾಯಲ್ ಆಗಿರಬೇಕು ಆ ಹೆಸರಿಗೆ ಅನ್ನೋ ಒಂದು ಕಾರಣದಿಂದ ಆ ಥರ ಸ್ವೀಟ್ಸ್ಗಳನ್ನ ಮಾಡ್ತಾ ಇದ್ದೀವಿ. ಎಲ್ಲ ಪ್ರಾಂತ್ಯದ್ದು, ಇಡೀ ಭಾರತ ದೇಶದ್ದು ಎಲ್ಲ ಕಡೆಯಿಂದನೂ ಸ್ವೀಟ್ಸ್ಗಳನ್ನು ಮಾಡಿ ಆ ಸ್ವೀಟ್ಗಳನ್ನು ಇಲ್ಲಿ ಸೇಲ್ ಮಾಡುವ ಉದ್ದೇಶ ನಮ್ಮದು. ಒಂದು ನಮ್ಮತನವನ್ನು ಬಿಡಬಾರದು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಮಳಿಗೆಗಳನ್ನು ಟ್ರೆಡಿಷನಲ್ ಆಗಿ ನಾವು ಡಿಸೈನ್ ಮಾಡಿರೋದು. ನೀವು ನೋಡ್ಬೋದು, ಕೆಳಗಡೆ ಕಂಬಗಳಾಗಿರ್ಬೋದು, ಬಳಸಿರ್ತಕ್ಕಂಥ ನಾವು ಡೆಕೋರೇಷನ್ಸು, ಕಾರ್ವಿಂಗ್ಸು ಇವೆಲ್ಲವೂ ಕೂಡ ನಮ್ಮ ತನವನ್ನು, ನಮ್ಮ ಬೇರುಗಳನ್ನು ಪ್ರತಿಬಿಂಬಿಸುವ ಹಾಗೆ ಇದೆ. ಯಾವುದೋ ಒಂದು ಬೇರೆ ಕಲ್ಚರ್ದನ್ನ ನಾವು ತಂದಿಲ್ಲ. KARNATAKAದ್ದು ನಮ್ಮದು ಎದ್ದು ಕಾಣಿಸ್ಬೇಕು ಅನ್ನೋ ಉದ್ದೇಶದಿಂದ ಆ ಥರ ಮಾಡಿದ್ದೀವಿ. ಇವತ್ತು ತುಂಬ ಸಂತೋಷವಾಗ್ತದೆ. ಯಾಕೆ ಅಂದರೆ ಶುಭ ಸೂಚನೆ ಅನ್ನೋ ಹಾಗೆ ಅದ್ಭುತವಾದ ಮಳೆ ಬಂತು. ನಾವು ಉದ್ಘಾಟನೆ ಮಾಡೋದಕ್ಕೆ ಮುಂಚೆ ಸರಿಯಾಗಿ ಅದು ನಿಜವಾಗ್ಲೂ ಯಶಸ್ಸಿನ ಮಳೆ ಈ ಇಂಡಿಯಾ ಸ್ವೀಟ್ ಹೌಸ್ ಮೇಲೆ ಸುರಿಲಿ ಅಂತ ಆಶಿಸ್ತಾ, ಯಾಗ ನಮ್ಮ ವಿಶ್ವನಾಥ್ ಅವರು ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ನನ್ನ ಹೆಸರು ವಿಶ್ವನಾಥ್ ಅಂತ. ಸರ್ ಎಲ್ಲ ಹೇಳಿದ್ದಾರೆ ಆಲ್ರೆಡಿ ಏನು ಅಂತ ಅಂದ್ಬಿಟ್ಟು ಅಂತ. ನಾವು 3 ವರ್ಷದ ಕೆಳಗೆ ಕೊರೋನಾ ಟೈಮಲ್ಲಿ ಇರುವಾಗ ನಮ್ಮಲ್ಲಿ ಹಸುಗಳ ಹಾಲು ಏನ್ ಮಾಡೋದು ಅಂತ ಅಂದ್ಬಿಟ್ಟು ಒಂದು ಆಲೋಚನೆಯಲ್ಲಿ ಇರುವಾಗ ಏನ್ ಮಾಡಿದ್ವಿ, ಯಾಕೆ ನಾವು ಇದನ್ನ ಸಿಹಿಯಾಗಿ ಕನ್ವರ್ಟ್ ಮಾಡಿ ಇದನ್ನ ಹೆಚ್ಚಿಗೆ ಮಳಿಗೆ ಮಾಡಿ ಭಾರತಾದ್ಯಂತ ಇದನ್ನ ಯಾಕೆ ನಾವು ಸರಬರಾಜು ಮಾಡಬಾರ್ದು ಅಂತ ಒಂದು ಆಲೋಚನೆಗೆ ಬಂತು. ಬಂದಾಗ ಸರ್ ಹತ್ರ ಹೋದ್ವಿ, ಹೋಗಿ ಡಿಸ್ಕಸ್ ಮಾಡಿದ್ವಿ, ಸರ್ ಈ ತರ ಇದೆ ಏನ್ ಮಾಡೋಣ ಅಂತ. ಮಾಡಿ ಬಹಳ ಚೆನ್ನಾಗಾಗತ್ತೆ ಅಂತ ಅವರು ಒಂದು ಜೊತೆಯಲ್ಲಿ ಒಂದು ನಮ್ ಜೊತೆ ನಿಂತಾಗ ಇಂಡಿಯಾ ಸ್ವೀಟ್ ಹೌಸ್ ಅಂತ ಹೆಸರಿಡೋಣ ಅಂತ ಡಿಸೈಡ್ ಮಾಡಿ ಅವತ್ತಿಂದನೇ ನಾವು ಶುರು ಮಾಡಿರೋದು. ನಮ್ಮಲ್ಲಿ ಒಂದೇ ವಿಶೇಷ ಅಂದ್ರೆ ಸ್ವೀಟ್ಸ್ ಎಲ್ಲ ಕಡೆ ಸಿಗತ್ತೆ, ಇಲ್ಲ ಅಂತಿಲ್ಲ. ಇಂಡಿಯಾ ಸ್ವೀಟ್ ಹೌಸ್ ಅಲ್ಲೂ ಸಿಗತ್ತೆ. ಆದ್ರೆ ನಮ್ಮ ಸ್ವೀಟ್ ಹೌಸ್ ಅಲ್ಲಿ ಸಿಗಂತ ಸ್ವೀಟ್ಸ್ ಏನಿದೆ, ನಮ್ಮ ಗೋಶಾಲೆಯಲ್ಲಿ ಕರೆದಂತ ಹಾಲ್ನ, ಅದು ಹಾಲ್ನ ಬಳಸಿ ಮಾಡುವಂತ ಸ್ವೀಟ್ಸ್ ಆಗಿರುತ್ತೆ. ಒಂದೇ ಸೋರ್ಸ್ ಇಂದ ಹಾಲು ಬಳಸಿ ಮಾಡೋದ್ರಿಂದ ಅದ್ರದ್ದು ಒಂದು ಕ್ವಾಲಿಟಿ ಸ್ವಲ್ಪ ಬೇರೆ ತರ ಇರುತ್ತೆ, ರುಚಿ ಬೇರೆ ತರ ಇರುತ್ತೆ. ಮುಖ್ಯವಾಗಿ I think taste, ಗುಣಮಟ್ಟ ಇದೆಲ್ಲ ಕುರಿತ ಬಿಟ್ಟು ಮಾತಾಡಬೇಕು ಅಂತಂದ್ರೆ I think ಹಸುಗಳದ್ದು ಒಂದು ಓವರ್ ಆಲ್ ವೆಲ್ ಬೀಯಿಂಗ್ ಅಥವಾ ಒಂದು ಹೆಲ್ದಿನೆಸ್ ಏನಿದೆ ಒಂದು, that is important ಅನ್ಕೊಂತೀವಿ. ಸೊ thank you ನೀವೆಲ್ಲ ಬಂದಿರೋದಕ್ಕೆ ಇವತ್ತು. Thank you very much sir.
ಇಷ್ಟರಲ್ಲೇ ಮೈಸೂರಿನಲ್ಲಿ ಸೆಕೆಂಡ್ ಮಳಿಗೆ ಓಪನ್ ಮಾಡ್ತಾ ಇದೀವಿ, Kalidasa road green leaf hotel ಪಕ್ಕ. ಇನ್ನ ಡೇಟ್ ಫಿಕ್ಸ್ ಆಗಿಲ್ಲ, ಬಟ್ ಕಾಳಿದಾಸ ರೋಡ್ನಲ್ಲಿ ನಮ್ಮ ಮೈಸೂರ್ದು ಸೆಕೆಂಡ್ ಬ್ರಾಂಚ್ ಓಪನ್ ಮಾಡ್ತಾ ಇದೀವಿ. ಸೊ ಅದು ಕೂಡ ನೀವೆಲ್ಲ ಬಂದು ಸಹಕಾರ ಮಾಡಿ ಮೈಸೂರು ಜನತೆಗೆ ಈ ವಿಷಯ ಮುಟ್ಸೋ ಹಾಗೆ ಮಾಡಬೇಕು ಅಂತ ಕೇಳ್ಕೊಳ್ತೀವಿ. ಸೊ ನಮ್ಮಲ್ಲಿ ಸ್ವೀಟ್ಸ್ ಅಲ್ದಿರ ಚಾಟ್ಸ್ ಕೂಡ ಇದೆ, ಹಾಗೆ ಬೇರೆ ಬೇರೆ ತರದ ಖಾರ ಮತ್ತೆ ಗಿಫ್ಟಿಂಗ್ ಕಲೆಕ್ಷನ್ ಇದೆ. ಡ್ರೈ ಫ್ರೂಟ್ಸ್ ಇರ್ಬೋದು, ಸ್ವೀಟ್ಸು, ಖಾರ, ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ಡ್ ಬೇರೆ ಬೇರೆ ವೆರೈಟೀಸ್ ಗಿಫ್ಟಿಂಗ್ ಕೂಡ ಲಭ್ಯ ಇದೆ. ಪ್ರತಿ ಮಂಗಳವಾರ ನಮ್ಮಲ್ಲಿ buy one get one free chaats ಮೇಲೆ ಆಫರ್ ಕೂಡ ನಾವು ಕೊಟ್ಟಿದ್ದೀವಿ. ನಮ್ಮ ಎಲ್ಲ ಔಟ್ಲೆಟ್ಸ್ ಅಲ್ಲೂ ಈ ಆಫರ್ ಇರುತ್ತೆ. ಸೊ ಇದನ್ನೆಲ್ಲ ನಮ್ಮ ಮೈಸೂರು ಜನತೆ ಬಂದು ರುಚಿ ನೋಡಿ ನಮ್ಮನ್ನ welcome ಮಾಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. Thank you.
Sugar ನನಗೂ ಬಂದಿದೆ.
ಸೊ ಶುಗರ್ ತಿಂಡಿ ಸಿಹಿ ತಿನ್ನಬೇಕು ಅಂದರೆ ಏನು ಮಾಡಬೇಕು ಅಂದರೆ ಏನು ತಿನ್ನೋಂಗಿಲ್ಲ ಆ್ಯಕ್ಚುಲಿ. ಹಾಗಾಗಿ ನಾವು ಯೋಚನೆ ಮಾಡಿ, ಇಲ್ಲ ಡಯಾಬಿಟಿಕ್ಸ್ಗೂ ಇಲ್ಲಿ ಬಂದಾಗ ಏನೋ ಸಿಗಬೇಕು ಅಂತೇಳಿ ಶುಗರ್ ಫ್ರೀ ಕೌಂಟ್ರೇ ಮಾಡಿದ್ದೀವಿ. ಶುಗರ್ ಫ್ರೀ ಸ್ವೀಟ್ಸ್ ಸಿಗುತ್ತೆ ಇಲ್ಲಿ. ಅಲ್ಲಿ ಸಂಪೂರ್ಣವಾಗಿ ಸಕ್ಕರೆ ಹಾಕ್ದಿರಾ ಬರೀ ಅಂಜೂರ ಮತ್ತು ಖರ್ಜೂರ ಇದನ್ನು ಬಳಸಿ ಸ್ವೀಟ್ಗಳನ್ನ ಮಾಡಿದ್ದೀವಿ. ಅದರ ಸಿಹಿ ಎಷ್ಟು ಬರುತ್ತೋ ಅಷ್ಟೇ ಸಿಹಿ ಇರುತ್ತೆ. ಎಲ್ಲವೂ ಕೂಡ ತುಂಬ ರುಚಿಯಾಗಿದೆ. ಅದನ್ನು ಡಯಾಬಿಟಿಕ್ಸ್ನವರು ಧೈರ್ಯವಾಗಿ ಸವಿಬೋದು. ಉದಾಹರಣೆಗೆ ನಾನೇ ಇದ್ದೀನಿ. ಹಾಗೆ ಹೇಳೋದು ಇನ್ನೂ ಒಂದು 2-3 ಇಂಪಾರ್ಟೆಂಟ್ ವಿಚಾರ ಇದೆ. ನೀವು ಅಬ್ಸರ್ವ್ ಮಾಡಬೇಕು ಕೆಳಗಡೆ ಹೋದಾಗ, ನಮ್ಮ ಸ್ವೀಟ್ಗಳಿಗೆ ನಾವು ಸಿಲ್ವರ್ ಫಾಯಿಲ್ ಹಾಕೋದಿಲ್ಲ. ಅದು ಅಲ್ಲ, ಅದು ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿ ನಾವು ಅದನ್ನು ಹಾಕೋದಿಲ್ಲ. ಆರ್ಟಿಫಿಷಿಯಲ್ ಕಲರ್ಸ್ ಯಾವುದು ಬಳಸ್ತಾ ಇಲ್ಲ, ಎಲ್ಲ ನ್ಯಾಚುರಲ್ ಕಲರ್ಸು. ಆಮೇಲೆ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಬಳಸ್ತಾ ಇಲ್ಲ, ಎಲ್ಲ ನ್ಯಾಚುರಲ್ ಫ್ಲೇವರ್ಸು. ಆಮೇಲೆ ನಾವು ಯಾವುದೇ ರೀತಿಯಾದ ಕೆಮಿಕಲ್ಗಳನ್ನು ಬಳಸ್ತಾ ಇಲ್ಲ ಪ್ರಿಸರ್ವೇಟಿವ್ ಆಗಿ. ಸೊ ಹಾಗಾಗಿ ನಮ್ಮದು ಲಿಮಿಟೆಡ್ ಶೆಲ್ಫ್ ಲೈಫ್ ಆದರೂ ಕೂಡ ತುಂಬ ರುಚಿಯಾಗಿ ಬೇಗ ಖಾಲಿ ಆಗುವಂಥ ಸ್ವೀಟ್ಗಳನ್ನು ತಯಾರು ಮಾಡ್ತಾ ಇದ್ದೀವಿ.
ಫ್ರೆಶ್ ಆಗಿ
ಫ್ರೆಶ್ ಆಗಿರುತ್ತೆ, ಪ್ರತಿದಿನ ಫ್ರೆಶ್ ಆಗಿರುವಂಥ ಸ್ವೀಟ್ಸ್ ಬರುತ್ತೆ. ಇದು ಭಾಳ ಮುಖ್ಯ. ಬೇರೆ ಯಾವುದೇ ಸ್ವೀಟ್ ಅಂಗಡಿಗೆ ಹೋದರೂ ಕಲರ್ಗಳು ಹಾಕ್ಬಿಟ್ಟಿರ್ತಾರೆ, ಒಂದು ಬಣ್ಣ ಬಣ್ಣವಾದ ಸ್ವೀಟ್ಗಳಿರ್ತವೆ. ಆ ಕಲರ್ಗಳೆಲ್ಲ ತುಂಬ ತುಂಬ ಪಾಯ್ಸನಸ್ಸು, ಕ್ಯಾನ್ಸರ್ ಕಾಸಿಂಗ್ ಎಲಿಮೆಂಟ್ಸ್ ಇರುತ್ತೆ ಅದರೊಳಗೆ. ಅದನ್ನೆಲ್ಲ ಅವಾಯ್ಡ್ ಮಾಡಿ ನಾವು ಯಾವುದೇ ಸ್ವೀಟ್ಗೂ ಬಣ್ಣನೇ ಹಾಕಲ್ಲ ನಾವು. So there is all natural colours ಏನಿದೆ ಅದೇ ಬರುತ್ತೆ. ಅದು ನಮ್ಮ ಸ್ವೀಟ್ಗಳ ವೈಶಿಷ್ಟ್ಯ. ಎಲ್ಲ ಸ್ವೀಟ್ ಅಂಗಡಿಯಲ್ಲಿ ಸಿಗುವ ಇದಕ್ಕೆ ಕಾಂಪಿಟೇಟಿವ್ ಆಗಿ ಇಟ್ಟಿದ್ದೀವಿ. ನಮ್ಮದೇನು
ಜಾಮೂನ್ 30 ರೂಪಾಯಿಂದ ಹಿಡಿದು ಈ ಶುಗರ್ ಫ್ರೀ which is ಅಂಜೀರಾ, ಖರ್ಜೂರ ಎಲ್ಲ 1500 ಆ ರೇಂಜ್ ತನಕ ಇದೆ. 30 ರೂಪಾಯಿಂದ ಅಲ್ಲಿ ತನಕ ಇದೆ. ಸೊ ಅದಲ್ದಿರ ಶುಗರ್ ಫ್ರೀ ಅಲ್ದಿರ ಬೆಲ್ಲದ ರೇಂಜು ಒಂದಿದೆ.
ಹಾಂ,
ಬೆಲ್ಲದಿಂದ ಮಾಡಿರೋ mysore ಪಾಕ್ ಆಕ್ಚುಲಿ ಇವತ್ತಿಂದ ಲಾಂಚ್ ಮಾಡ್ತೀವಿ. ಅದಲ್ದಿರ ಬೆಲ್ಲದ ಕಾಜು ಕಟ್ಲಿ ಕೂಡ ನಮ್ಮಲ್ಲಿದೆ.
ನಾವು ಬೆಲ್ಲದ ಕಾಜು ಕಟ್ಲಿ, ಬೆಲ್ಲದ ಕೊಬ್ಬರಿ ಮಿಠಾಯಿ ಎಲ್ಲ ಸಿಗುತ್ತೆ. ಆ್ಯಕ್ಚುಲಿ ಪ್ರತಿ ಸ್ಟೋರ್ ಓಪನ್ ಮಾಡಿದಾಗ ಒಂದು ಹೊಸ ಸ್ವೀಟನ್ನು ಲಾಂಚ್ ಮಾಡೋದು ನಮ್ಮ ಒಂದು ಪದ್ಧತಿ. ಹಾಗಾಗಿ ಈ ಸಲ ಮೈಸೂರಲ್ಲಿ ಈ ಒಂದು ಮಳಿಗೆ ಓಪನ್ ಮಾಡಿದ್ದಕ್ಕೆ ಸ್ಪೆಷಲ್ ಆಗಿ ತುಂಬ ರಿಸರ್ಚ್ ಮಾಡಿ ಬೆಲ್ಲದಲ್ಲಿ mysore ಪಾಕ್ ಮಾಡಿರೋದು. ಇದು ಬೇರೆ ಎಲ್ಲೂ ಸಿಗೋದಿಲ್ಲ. ಸೊ ಅದು ವಿಶೇಷವಾಗಿ ಇಲ್ಲಿ ಸಿಗುತ್ತೆ. ಇದು ಮೈಸೂರು ಜನತೆಗೆ ಫಸ್ಟ್ ಕೊಟ್ಟು ಆಮೇಲೆ ಬೇರೆ ಪ್ರಾಂತ್ಯದಲ್ಲಿರುವ ಬೇರೆ ಎಲ್ಲ ಬೆಂಗಳೂರಿನವ್ರಿಗೆಲ್ಲ ಆಮೇಲೆ ಕೊಡ್ತಾ ಇರೋದು. ಸೊ ನಿಮಗೆ ಫಸ್ಟ್ ಸಿಗ್ತಾ ಇರೋದು. Thank you.
Thank you.
ಇವತ್ತು ಮೈಸೂರಲ್ಲಿ ಒಂದು ಸಂತಸದ ದಿನ. ಎರಡು ಕಾರಣಕ್ಕೆ. ಮೊದಲನೇದಾಗಿ ಇವತ್ತು ಮಳೆ ಬಂತು, ಹಾಗಾಗಿ ಎಲ್ಲರೂ ಖುಷಿ ಪಡಲೇಬೇಕು. ಎರಡನೇದು, ಇಂಡಿಯಾ ಸ್ವೀಟ್ ಹೌಸನ್ನ ಉದ್ಘಾಟನೆ ಇವತ್ತು 27 6ನೇ ಶಾಖೆ ಇವತ್ತು ಉದ್ಘಾಟನೆ ಆಗ್ತಿದೆ. ಗುರುಗಳ ಅಮೃತಹಸ್ತದಿಂದ ಉದ್ಘಾಟನೆ ಆಗಿರೋದು ನಮ್ಮೆಲ್ರಿಗೂ ತುಂಬಾ ಖುಷಿ ಕೊಡುವಂಥ ವಿಚಾರ. ಇಂಡಿಯಾ ಸ್ವೀಟ್ ಹೌಸು ಸಾಂಪ್ರದಾಯಿಕ ವಿವಿಧ ಭಾರತೀಯ ಸಿಹಿ ತಿಂಡಿಗಳನ್ನ ಎಲ್ಲರಿಗೂ ಮುಟ್ಟಿಸ್ಬೇಕು ಅನ್ನೋದು ಉದ್ದೇಶ. ಹಾಗಾಗಿ ಅದ್ರ ಹೆಸರೇ ಇಂಡಿಯಾ ಸ್ವೀಟ್ ಹೌಸ್ ಅಂತ ಇಟ್ಟಿದ್ದೀವಿ. ಎಲ್ಲ ಪ್ರಾಂತ್ಯದ ಎಲ್ಲ ವಿವಿಧ ಸಿಹಿ ತಿಂಡಿಗಳನ್ನು ಇಲ್ಲಿ ನಿಮಗೆ ಸಿಗೋ ಹಾಗೆ ನಾವು ಶ್ರಮ ವಹಿಸ್ತಾ ಇದ್ದೀವಿ. ಅದ್ಭುತವಾದ ಸಿಹಿ ತಿಂಡಿಗಳನ್ನು ಇಲ್ಲಿ ನಾವು ಸರಬರಾಜು ಮಾಡ್ತೀವಿ. ಮೈಸೂರು ಜನತೆಗೆ ಒಂದು ಹೊಸ ಟ್ರೀಟ್ ಸಿಗತ್ತೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ.
ಮೈಸೂರು ನಗರದಲ್ಲಿ ಇಂಡಿಯಾ ಸ್ವೀಟ್ ಹೌಸ್ನ 26ನೆಯ ಘಟಕ ಪ್ರಾರಂಭ ಆಗುತ್ತದೆ. ತುಂಬ ಸಂತೋಷದ ಸಂಗತಿ. ಚಂದ್ರು ಅವರು ಈಗ ಹೇಳಿದಾಗೆ ಬಹುಶಃ ಮೈಸೂರಿಗೆ ಮಳೆ ಇಂಡಿಯಾ ಸ್ವೀಟ್ ಹೌಸ್ ಬರಬೇಕು ಅಂತ ಕಾಯ್ತಾ ಇತ್ತು ಅನ್ನೋ ರೀತಿಯಲ್ಲಿ ಅದರ ಉದ್ಘಾಟನೆ 5 ಗಂಟೆಗೆ ಅಂತ ಮೊದಲು ನಿಗದಿಯಾಗಿತ್ತು. 5 ಗಂಟೆಗೆ ಸರಿಯಾಗಿ ಮಳೆ ಬಂದಿದ್ದು ಒಂದು ಶುಭ ಸಂಕೇತ ಹಾಗೆ ಅಂತ ಭಾವಿಸ್ಬೇಕು. ಸ್ವೀಟ್ ಅಂಗಡಿನೂ ಆರಂಭ ಆಗಿದೆ, ಸಿಹಿ ಸುದ್ದಿಯ ಮಳೆ ಕೂಡ ಬಂದಿದೆ. ಮಳೆ ಇವತ್ತು ತುಂಬ ಅಗತ್ಯವಾಗಿತ್ತು. ಜನ ಬಿಸಿಲಿನ ತಾಪದಿಂದ ಪರಿತಾಪ ಪಡ್ತಾ ಇದ್ರು. ಗುಲ್ಬರ್ಗದಲ್ಲಿ, ಕಲಬುರಗಿನಲ್ಲಿ ಮುಂಚೆ ಬಿಸಿಲು ತಾಪ ಇರುತ್ತೆ ಅಂತ ಹೇಳ್ತಾ ಇದ್ರು. ಆದರೆ ಮೈಸೂರಿಗೆ ಹೇಳ್ತಿದ್ರು ಅದು ಏರ್ ಕಂಡೀಷನ್ ಸಿಟಿ ಅಂತ. ಆದರೆ ಮೈಸೂರಿನಲ್ಲೂ ಸೆಕೆ ಹೇಗಿರುತ್ತೆ ಅಂತ ಈ ವರ್ಷ ಎಲ್ರಿಗೂ ಅನುಭವ ಆಗಿದೆ. ಮೈಸೂರು ಅಷ್ಟೇ ಅಲ್ಲ, ಊಟಿನಲ್ಲಿ ಕೂಡ ನೀವು ಪತ್ರಿಕೆನೇ ನೋಡಿರ್ಬೋದು. ಅದರ ಟೆಂಪ್ರೇಚರು ಮೊನ್ನೆ 29 ಡಿಗ್ರಿ ಸೆಲ್ಸಿಯಸ್ ಅವರು. ಮೊನ್ನೆ ಅಲ್ಲೊಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಒಬ್ಬರು ವೈದ್ಯರು ವೈಸ್ ಚಾನ್ಸಲರ್ ಬಂದಿದ್ದರು. ಅವ್ರು ಹೇಳ್ತಾ ಇದ್ರು, ಊಟಿ ಜನ ಈ ಕ್ಲೈಮೇಟ್ಗೆ ಯಾವತ್ತೂ ಅವರು ಎಕ್ಸ್ಪೋಸ್ ಆಗಿಲ್ಲ, ಈ ತಾಪ ಇದ್ದರೆ ಅವ್ರಿಗೆ ಏನೇನು ಕಾಯಿಲೆಗಳು ಬರುತ್ತೆ ಅದ್ರ ಬಗ್ಗೆ ನಾವು ಎಚ್ಚರಿಕೆ ವಹಿಸಬೇಕಾಗಿದೆ ಅಂತ ಹೇಳ್ತಾ ಇದ್ರು. ತಾಪಮಾನ ಜಾಸ್ತಿ ಆಗುತ್ತೆ, ಅದಕ್ಕೆ ಒಂದು ತಂಪನ್ನು ನೀಡುವಂಥ ಮಳೆ ಬಂದಿದ್ದು ಸಂತೋಷ. ಇಂಡಿಯಾ ಸ್ವೀಟ್ ಹೌಸ್ ಬೆಂಗಳೂರಿನಲ್ಲಿ, ಶಿವಮೊಗ್ಗದಲ್ಲಿ, ತುಮಕೂರಿನಲ್ಲಿ, ಚನ್ನಪಟ್ಟಣದಲ್ಲಿ ಈಗಾಗಲೇ ಪ್ರಾರಂಭ ಆಗಿದ್ದು, ಮೈಸೂರಿನಲ್ಲಿ ಅದರ ಮೊದಲ ಘಟಕ ಪ್ರಾರಂಭ ಆಗಿದೆ. ನಿನ್ನೆ ನಮ್ಮ ಆಫೀಸ್ನವ್ರ ಹತ್ರ ಮಾತಾಡ್ತಾ ಇದ್ವಿ, ಅದಕ್ಕೂ ಹಿಂಗೆ ಸಂಜೆ ಕಾರ್ಯಕ್ರಮ ಇದೆ. ಅವ್ರು ಹೇಳ್ತಾ ಇದ್ರು, ರೇಡಿಯೋನಲ್ಲಿ ಡೈಲಿ ಅದು ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ, ಭಾರತ ದೇಶದಲ್ಲಿ ಏನೇನು ಸಿಹಿ ಖಾದ್ಯಗಳಿದೆಯೋ ಎಲ್ಲ ಸಿಗುತ್ತೆ ಅಂತ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ ಅಂತ ಅದನ್ನೇ ಚಂದ್ರು ಅವರು ಕೂಡ ಈಗ ಹೇಳಿದ್ದಾರೆ. ಮನುಷ್ಯ ಸುಸ್ಥಿರವಾದ ಆರೋಗ್ಯ ಇಟ್ಕೊಳ್ಬೇಕಾದ್ರೆ ಆಹಾರದಲ್ಲೂ ಕೂಡ ಅದನ್ನು ವ್ಯವಸ್ಥಿತವಾಗಿ ನೋಡ್ಕೊಳ್ಳೋದು ಮುಖ್ಯ. ಆದರೆ ಮನುಷ್ಯನಿಗೆ ಒಂದು ಆರೋಗ್ಯದ್ದು ಮತ್ತು ಅವನಿಗೆ ತಿಂಡಿ ತಿನ್ನಿಸ್ಬೇಕು ಅಂತ ಬಾಯಿ ರುಚಿ ಕೂಡ ಇದ್ದೇ ಇರುತ್ತೆ, ಅದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಮನುಷ್ಯ ಎಷ್ಟೇ ಹೊಟ್ಟೆ ತುಂಬ ಊಟ ಮಾಡಿದ್ರು ಕೂಡ ಅದಾದ್ಮೇಲೆ ಏನಾದ್ರು ನಮ್ಮ ಹಳ್ಳಿನಲ್ಲಿ ಕರ್ಕಲ್ ತಿಂಡಿಗಳು ಅಂತ ಹೇಳ್ತಾರೆ, ಅದು ಬಂದರೆ ಮನುಷ್ಯನಿಗೆ ಊಟ ತೃಪ್ತಿ ಆಗೋದು. ಹಾಗೆ ಸಿಹಿ ಅಂತನ್ನೋದು ಮನುಷ್ಯನ ಅವಿಭಾಜ್ಯವಾದ ಮನುಷ್ಯ ಸಮತೋಲನವನ್ನು ಆರೋಗ್ಯ ಇಟ್ಕೊಳ್ಬೇಕಂದ್ರೆ ಎಲ್ಲ ರೀತಿಯ ಆಹಾರಗಳು ಕೂಡ, ಅದು ತರಕಾರಿ ಇರ್ಬೋದು, ಹಣ್ಣಿರ್ಬೋದು, ಬೇರೆ ಬೇರೆ ಕಾಳುಗಳು ಎಲ್ಲ ಕೂಡ ಅವಶ್ಯಕವಾದಂಥದ್ದು. ಹಾಗಾಗಿ ಇವತ್ತಿಲ್ಲಿ ಸ್ವೀಟ್ ಅಂಗಡಿ ಆಗಿದೆ. ರುಚಿಕರವಾದಂತಹ ಸಿಹಿ ಪದಾರ್ಥಗಳು ಇಲ್ಲಿ ದೊರಕ್ತಾ ಇದೆ. ಇಲ್ಲಿ ಸಿಹಿ ತೆಗೆದುಕೊಂಡು ಜನ ಸಂತೋಷ ಪಡಲಿ. ಉತ್ತಮವಾದಂತಹ ಸಿಹಿ ಪದಾರ್ಥಗಳು ಇಂಡಿಯಾ ಸ್ವೀಟ್ ಹೌಸಿಂದ ಜನರಿಗೆ ದೊರಕಲಿ ಹಾಗೆ ಅಂತೇಳಿ ಅವರ ಒಂದು ಶಾಪ್ಗೆ ಭಗವಂತನ ಕೃಪೆಯಿಂದ ಚೆನ್ನಾಗಿ ನಡೀಲಿ ಅಂತ ಹಾರೈಸಿ, ಭಗವಂತನ ಕೃಪೆ ಎಲ್ರಿಗೂ ಇರಲಿ ಅಂತ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.